ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ಪೋಟೋಗೆ ಸೀಮಿತವಾಯ್ತಾ ಕಾಂಗ್ರೆಸ್ ಸರ್ಕಾರ? ರಮೇಶ್ ಜಾರಕಿಹೊಳಿ ಟಾಂಗ್. ಗ್ಯಾರಂಟಿ ಗುಂಗಲ್ ಇದ್ದ ರಾಜ್ಯ ಸರ್ಕಾರ ಹೊರಬರಬೇಕಾಗಿದೆ. ಬಿಜೆಪಿ ಸರ್ಕಾರದ ಘೋಷಿತ ಅಭಿವೃದ್ಧಿ ಕಾರ್ಯಗಳನ್ನ ಮೊದಲು ಪೂರ್ಣಗೊಳಿಸಬೇಕು. ಸಿದ್ದು ಸರ್ಕಾರ ಬರೀ ಫೋಟೋ ಪ್ರಚಾರಕ್ಕೆ ಮಾತ್ರ ಸೀಮಿತವಾಗದೆ ಎಂದು ಗೋಕಾಕ ಶಾಸಕ ರಮೇಶ್ ಜಾರಕಿಹೊಳಿ ವ್ಯಂಗ್ಯವಾಡಿದ್ದಾರೆ. ಪ್ರವಾಹ ಸಂತ್ರಸ್ತ ಸ್ಥಳಗಳಿಗೆ ಭೇಟಿ, ಅನಾನುಕೂಲತೆಗಳ ಬಗ್ಗೆ ಅಧಿಕಾರಿಗಳಿಗೆ ಸೂಚನೆ ನೀಡಿ ಸಂತ್ರಸ್ತರಿಗೆ ಯಾವುದೇ ತೊಂದರೆ ಆಗದಂತೆ ಕ್ರಮ ಕೈಗೊಳ್ಳಲು ಸೂಚನೆ ಕೊಟ್ಟಿದ್ದಾರೆ. ನೆರೆ ವಿಚಾರವಾಗಿ ಸರ್ಕಾರ ನಿರ್ಲಕ್ಷ್ಯ ತೋರಿದ್ದು ಕಾಂಗ್ರೆಸ್ ಸರ್ಕಾರ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದೆ ಅಂತ ಗುಡುಗಿದ್ದಾರೆ. ನಾನು ಸಚಿವನಾಗಿದ್ದಾಗ ಏಳ್ನೂರು ಕೋಟಿ ರೂಪಾಯಿ ವೆಚ್ಚದ ರಕ್ಷಣಾ ತಡೆಗೋಡೆ ಕಾಮಗಾರಿ ಟೆಂಡರ್ ಆದ್ರೂ ಕಾಂಗ್ರೆಸ್ ಸರ್ಕಾರ ಅನುಮೋದನೆ ಕೊಟ್ಟಿಲ್ಲ. ಈಗಿನ ಸರ್ಕಾರ ಬಿಜೆಪಿ ಅವಧಿಯ ಕಾಮಗಾರಿಗಳನ್ನ ಪೂರ್ಣ ಮಾಡಿಲ್ಲ, ಬರೀ ಬಿಟ್ಟಿ ಫೋಟೋ ಪ್ರಚಾರಕ್ಕೆ ಮಾತ್ರ ಸೀಮಿತವಾಗಿದೆ ಅಂತ ಗುಡುಗಿದ್ದಾರೆ.
ನೀರು ಹೇಳತೈತಿ.
ಹೌದು, ಕಂಟ್ರೋಲ್ ಇದೆ.
ಇದು ಡಿ ಸಿ ಲೆವೆಲ್ದಾಗ ಅದು ಗೌರ್ಮೆಂಟ್ ಸ್ಟ್ರಾಂಗ್ಲಿ ರೆಕಮೆಂಡ್ ಮಾಡ್ಬೇಕದ. ಪ್ರೊಟೆಕ್ಷನ್ ವಾಲ್ ಅದೇನು ಈಗ ಲೋನ್ ಆಗಿ ರೆಡಿ ಇದೆ ಈಗ ಬರೀ ಜಸ್ಟ್ ವರ್ಕ್ ಔಟ್ ಆಯ್ತು. ಅದು ಕೊಟ್ಬಿಟ್ಟು ವರ್ಕ್ ಚಲೋ ಆಗುದಿಲ್ಲ. ಪ್ರೊಟೆಕ್ಷನ್ ವಾಲ್ ನಮ್ದು ಪೂರ ಪ್ರಾಬ್ಲಮ್ ಸಾಲ್ವ್ ಆಗಿಬಿಡ್ತದೆ.
ಪರ್ಮನೆಂಟ್ ಸೊಲ್ಯೂಷನ್ ಸರ್, ಎಲ್ಲರದ್ದು ಡಿಮಾಂಡ್ ಅದ ಸರ್.
ಹೌದು. ಇಲ್ಲ, ಆಗಿ ಆಗಿ ಮಾಡಿಬಿಟ್ಟಿದ್ದು ಅದು ಆಗೋಗಿತ್ತು.
ಹಾಂ, ಹೌದು.
ಅದು ಮಾಡಿ
ಹಾಂ.
ಒಟ್ಟು ಮಾಡ. ಹಾಂ, ಇಲ್ಲ, ಏನು ಮಾತ್ರ ನೀನೇನಾದ್ರು ಮಾಡಿ ಮೇಲೆ ಸುಮ್ ವಿಸಿಟ್ ಮಾಡೋದಕ್ಕೆ ಸುಮ್.
ಬಂದಾಗೈತೆ. ಅಲ್ಬರ್ಟ್ ಇದು ಓಪನ್ ಆಗೈತೆ ಸರ್.
ಇಲ್ಲ ಇಲ್ಲ, two one eighty to two lakh twenty ಮೇಲೆ ಬಂದ್ರೆ danger point.
Bureau report Mallika N Nadaf, Janata Times seven, Gokak.